ಸರ್ ಕ್ಯಾಪ್ ತೆಗೀರಿ ಸರ್. ಯಾಕೆ?
ಇದೊಂದು ಬ್ಲೌಸ್ಗೆ 10,000ನಾ? ಈ ನಾಯಿ ಐತೆ ರೀ. ರೀ,
ನೋಡು, ಇದೆ ಚಿಕನ್ ಅದು ಏನು?
ಮದ್ವೆ ಹುಡುಗಿ ಏನು ಹೇಳಂಗಿಲ್ಲ, ಇನ್ನು 2-3 ದಿನ.
ರಮಣ ಗೋವಿಂದ.
ಹಾಯ್ ಹಲೋ ಗುಡ್ ಮಾರ್ನಿಂಗ್. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಅಕ್ಕ ಫೋನ್ ಮಾಡಿದ್ರು, ಇವತ್ತು ಮದುವೆ, ನಮ್ಮದು ಮದುವೆ ಶಾಸ್ತ್ರಗಳು ಸ್ಟಾರ್ಟ್ ಆಗ್ತಿದೆ. ಸೊ ಹಾಗೆ ಇವತ್ತು ಲಗ್ನ ಬರೆಸ್ತಾ ಇದ್ದಾರೆ. ಹಾಗೆ ನಾವು ದೇವಸ್ಥಾನಕ್ಕೆ ಹೋಗಬೇಕು, ಹಾಗೆ ಅಲ್ಲಿ ಅಡುಗೆ ಎಲ್ಲ ಮಾಡಬೇಕು. ಸೊ ಹಾಗಾಗಿ ಇವತ್ತು ನಾರ್ಮಲ್ ಡ್ರೆಸ್ಸಲ್ಲಿ ಹೋಗ್ತಾ ಇದ್ದೀನಿ ಅವ್ರ ಮನೆಗೆ. ನನ್ನ ಹಸ್ಬೆಂಡ್ ಬಂದು ಅಲ್ಲಿ ಡ್ರಾಪ್ ಮಾಡಿ ಅವ್ರಿಗೆ ಸ್ವಲ್ಪ ಕೆಲಸ ಇದೆ, ಸೊ ಅವ್ರು ಅದನ್ನು ಮುಗಿಸ್ಕೊಳ್ಳೋದಕ್ಕೆ ಹೋಗ್ತಾರೆ. ನಾನು ಮಕ್ಕಳು ಎಲ್ಲ ಅಲ್ಲಿಗೆ ಹೋಗ್ತೀರಿ.
ಮೂರು ತಿನ್ಬಿಟ್ಟಿದ್ದಿಲ್ಲ ಆಲ್ರೆಡಿ.
ರೀ ನಾಯಿ ಐತೆ ರೀ. ರೀ ಇಲ್ಲಿ ನಾಯಿ ಐತೆ.
ನೋಡಿ, ಏನು ಮಾಡೋದು?
ರೀ ದೊಡ್ಡದು.
ಏನೋ ಮಾಡೋದು? ಏನೋ
ಏಯ್.
ಇಲ್ಲಿ ಬಂದಮೇಲೆ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು, ಅಂದರೆ ಅಕ್ಕ ಆಲ್ರೆಡಿ ಎಲ್ಲನೂ ಪೂಜೆ ಸಾಮಾನು ಏನೇನು ಬೇಕು ತಟ್ಟೆಗೆ ಅದನ್ನೆಲ್ಲ ಜೋಡಿಸಿಟ್ಟಿದ್ರು. ಸೊ ಅದನ್ನೆಲ್ಲ ನಾನು ಬ್ಯಾಗಲ್ಲಿ ಪ್ಯಾಕ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇನ್ನು ಟೈಮ್ ಇರೋದ್ರಿಂದ ಹೋಗೋದಕ್ಕೆ ಅಷ್ಟರಲ್ಲಿ ಅಡುಗೆ ಎಲ್ಲ ಸ್ವಲ್ಪ ಮಾಡ್ಕೊಂಬಿಡೋಣ ಅಂತ ಅದಕ್ಕೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಇವತ್ತು ನಾನು ಹೂವು ಮುಡ್ಕೊಂಡಿದ್ದೀನಿ. ನನಗೆ ಅಷ್ಟಾಗಿ ಇಷ್ಟ ಆಗಲ್ಲ ಹೂವು ಮುಡ್ಕೊಳ್ಳೋದು, ಬಟ್ ಆ ಥರ ಹೇಳಬಾರ್ದು ಅಂತ ಅಂತಾರೆ. ಬಟ್ ಇರೋದನ್ನು ಹೇಳಬೇಕಲ್ವ, ಏನು ಅನ್ಸುತ್ತೋ ಅದು. ಮೇಲ್ಗಡೆ ಇಲ್ಲ ನಂಗೆ ತುಂಬ ಇಷ್ಟ ಅಂತೆಲ್ಲ ನನಗೆ ಸುಮ್ಮನೆ ಸುಮ್ಮನೆ ಕೊಚ್ಕೊಳ್ಳೋದಕ್ಕೆ ನನಗೆ ಬರಲ್ಲ. ಅಕ್ಕ ಹೋದ್ಲಲ್ವ, ಅವಳಿಗೆ ಅರ್ಶಿನ ಕುಂಕುಮ ಕೊಡೋದಕ್ಕೆ ಅಂತ ಹೂವು ತರಬೇಕಿತ್ತು. ಸೊ ಹಾಗೆ ನನಗೂ ನನ್ನ ಹಸ್ಬೆಂಡ್ ಈಸ್ಕೊಟ್ರು. ಸೊ ಇವತ್ತು ಹೂವು ಮುಡ್ಕೊಂಡು <laughs> ಬಂದು ಇಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಸ್ಯಾರಿ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಯಾಕೋ ನನಗೆ ಸ್ಯಾರಿ ಹಾಕ್ಕೊಂಡು ಕೆಲಸ ಎಲ್ಲ ಮಾಡೋದಕ್ಕೆ ಇಷ್ಟ ಆಗಲ್ಲ, ಅದೊಂಥರ ಅನ್ಕಂಫರ್ಟಬಲ್ ಆಗಿರುತ್ತೆ. ಆ್ಯಂಡ್ ಇದು ಮದುವೆ ಹುಡುಗಿದು ಸೀರೆ ಬ್ಲೌಸು. ಸೊ ಈ ಬ್ಲೌಸ್ ಹೊಲ್ಸೋದಕ್ಕೆ 10,000 ಆಗಿದೆ ಬರೀ ಇದೊಂದು ಬ್ಲೌಸ್. ಅಂದರೆ ಸ್ಯಾರಿ ಪ್ಲಸ್ ಫಾಲ್ಸು, ಸ್ಯಾರಿ ಕುಚ್ಚೆಲ್ಲ ಹಾಕಿ ಬ್ಲೌಸ್ನ ಈ ಥರ ಡಿಸೈನಲ್ಲಿ ಹೊಲಿಯೋದಕ್ಕೆ ಬರೀ ಇದೊಂದು ಬ್ಲೌಸ್ಗೆ 10,000 ಪ್ಲಸ್ ಆಗಿದೆ. ಹಾಗೆ ಇದು ಅವರ ಅಮ್ಮ, ಅಂದರೆ ಅಕ್ಕ ತುಂಬ ಇಷ್ಟಪಟ್ಟು ಸ್ಟಿಚ್ ಮಾಡಿಸಿರೋ ಅಂಥ ಡಿಸೈನು. ಇದು ಬಂದು ನೈಟ್ ರಿಸೆಪ್ಷನ್ಗೆ ಹುಡುಗಿ ಹಾಕೊಳ್ಳೋ ಅಂಥ ಸೀರೆ. ಸೊ ಅದ್ರದ್ದು ಬ್ಲೌಸು ಈ ಥರ ಇದೆ. ಹಾಗೆ ಇನ್ನೂ ಒಂದು ಬಂದು ಇದು ಮುಹೂರ್ತದ ಸ್ಯಾರಿ. ಆ್ಯಕ್ಚುಲಿ ಎಂಗೇಜ್ಮೆಂಟಲ್ಲಿ ಕೂಡ ಇದೇ ಕಲರ್ ಕಾಂಬಿನೇಷನಲ್ಲಿ ಸ್ಯಾರಿ ಹಾಕಿದ್ಲು, ಬಟ್ ಇದು ಮುಹೂರ್ತಕ್ಕೆ ಗಂಡಿನ ಕಡೆಯವ್ರು ಈಸ್ಕೊಟ್ಟಿರೋ ಅಂಥ ಸ್ಯಾರಿ. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ.
ಇದಕ್ಕೆ ಥ್ರೆಡ್ ವರ್ಕ್ಸ್ ಮಾಡಿಸಿದ್ದಾರೆ, ಅದಕ್ಕೆ ಬೀಡ್ಸ್ ವರ್ಕ್ಸ್ ಹಾಗೆ ಇದಕ್ಕೆ ಥ್ರೆಡ್ ವರ್ಕ್ಸ್ ಮಾಡಿಸಿದ್ದಾರೆ. ಇದು ತುಂಬಾನೇ ಚೆನ್ನಾಗಿತ್ತು. ಹಾಗೆ ಇದು ಕೂಡ 8,000 ಏನೋ ಹೇಳ್ತಾ ಇದ್ರು. ಅಷ್ಟರಲ್ಲಿ ಸತೀಶ್ ಅವ್ರ ಅತ್ತಿಗೆ ಕೂಡ ಬಂದ್ರು. ಅತ್ತಿಗೆ ಅಂತಂದ್ರೆ ಸತೀಶ್ ಅವ್ರು ಬಂದು 4 ಜನ ಅಣ್ಣ ತಮ್ಮದಿರು, ಅಂದ್ರೆ ಅವ್ರ ದೊಡ್ಡಮ್ಮ ಮಕ್ಳಿಬ್ರು, ಸತೀಶ್ ಅವ್ರಿಗೆ ಇಬ್ರು ಅವ್ರ ಅಣ್ಣ ತಮ್ಮದಿರು. ಬಟ್ ಯಾವತ್ತೂ ನಾವು ಅವರು ದೊಡ್ಡಮ್ಮ ಮಕ್ಕಳು ಇವ್ರು ಚಿಕ್ಕಮ್ಮ ಮಕ್ಕಳು ಅಂತ ಇಲ್ಲ. ಸೊ 4 ಜನ ಯಾವುದೇ ಫಂಕ್ಷನ್ ಮಾಡ್ಬೇಕು ಅಂದ್ರೂ ಒಟ್ಟಿಗೆ ಇದ್ದು 4 ಜನ ಮಾಡ್ತಾರೆ. ನಮ್ಮ ಮನ್ಸಲ್ಲಂತೂ ಆ ಥರ ಅವ್ರ ದೊಡ್ಡಮ್ಮ ಮಕ್ಕಳು ಚಿಕ್ಕಮ್ಮ ಮಕ್ಕಳು ಅಂತ ಇಲ್ಲ, ಎಲ್ಲ ಏನು ಸ್ವಂತ ತಾಯಿ ಮಗ ಒಂದೇ ತಾಯಿ ಮಕ್ಕಳು ಅಂತಾನೆ ಅನ್ಕೊಂಡಿರೋದು. ಅದರಲ್ಲಿ ಇವಾಗ ಮದ್ವೆ ನಡೀತಾ ಇರೋದು ಬಂದು ಸತೀಶ್ ಅವರ ದೊಡ್ಡಮ್ಮನ ಎರಡನೇ ಮಗನ ಮಗಳ ಮದ್ವೆ. ಸೊ ಇನ್ನೊಬ್ರು ಕೋ ಸಿಸ್ಟರ್ ಅಂದ್ರೆ ಸತೀಶ್ ಅವ್ರ ಅತ್ತಿಗೆ ಕೂಡ ಬಂದಿದ್ದಾರೆ. ಅವರೆಲ್ಲ ತರಕಾರಿ ಎಲ್ಲ ಕಟ್ ಮಾಡ್ಕೊಡ್ತಾ ಇದ್ರೆ ನಾನೆಲ್ಲ ಅಡ್ಗೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಸುಮಾರು ಜನ ಕೇಳ್ತಾ ಇದ್ರು, ನಿಮ್ಗೆ ಅಡ್ಗೆ ಮಾಡಕ್ ಬರುತ್ತಾ ಅಂತ ಅಂದ್ಬಿಟ್ಟು. ಯಾವ್ದಾದ್ರು ಫಂಕ್ಷನ್ ಅಂತೆಲ್ಲ ಬಂದಾಗ ನಾವ್ ಈ ತರ ಎಲ್ಲಾರು ಅಕ್ಕ ತಂಗಿರೆಲ್ಲ ಒಟ್ಟಿಗೆ ಸೇರಿ ನಾವೆಲ್ಲ ಸೇರಿ ಅಡ್ಗೆ ಮಾಡ್ತೀವಿ. ಸೊ ಇನ್ನ ಮನೆಯಲ್ಲಿ ಅಫ್ಕೋರ್ಸ್ ನಮ್ಮನ್ ಬಿಟ್ರೆ ಬೇರೆ ಯಾರು ಇರಲ್ಲ ಅಡ್ಗೆ ಮಾಡೋದಕ್ಕೆ, ನಾವೇ ಮಾಡ್ಬೇಕಾಗತ್ತೆ. ಅಂದ್ರೆ ಒಬ್ರೊಬ್ರು ಒಂದೊಂದು ಅಡ್ಗೆಯಲ್ಲಿ ತುಂಬಾನೇ ಚೆನ್ನಾಗಿ ಪಳಗಿರ್ತಾರಲ್ವಾ. ಸೊ ಇವರೆಲ್ಲ ನಾಟಿ ಸ್ಟೈಲ್ ಮಾಡೋದ್ರಲ್ಲಿ ತುಂಬಾ ಎಕ್ಸ್ಪರ್ಟ್. ಕಾಳು ಸಾರು, ನಾನ್ ವೆಜ್ಜು ಇದೆಲ್ಲ ತುಂಬಾನೇ ಚೆನ್ನಾಗಿ ಮಾಡ್ತಾರೆ. ಈಗ ಅಡ್ಗೆನೆಲ್ಲ ಮುಗಿಸ್ಬಿಟ್ಟು ದೇವಸ್ಥಾನದ ಹತ್ರ ಬಂದಿದ್ದೀವಿ. ಸೊ ಇಲ್ಲಿ ಪೂಜೆಗೆ ಕೊಟ್ಬಿಟ್ಟು ಲಗ್ನ ಬರ್ಸೋದು ಇದೇ ದೇವಸ್ಥಾನ. ಮನೆ ದೇವ್ರು ಬಂದು ಮುನೇಶ್ವರ. ಸೊ ಮನೆ ಪಕ್ಕದಲ್ಲೇ ಇರೋದು, ಹಾಗಾಗಿ ನಾವು ಟೂ ವೀಲರಲ್ಲೇ ಬಂದ್ಬಿಟ್ವಿ. ಇನ್ಫ್ಯಾಕ್ಟ್ ಏನಂದರೆ ಮಕ್ಕಳಿಗೆ ರಜಾ ಇತ್ತು, ಅದೊಂದು ನಮಗೆ ಪ್ಲಸ್ ಪಾಯಿಂಟು. ರಜಾ ಇರೋದಕ್ಕೆ ನನಗೆ ಯಾವುದು ತಲೆನೋವಿಲ್ಲ, ಮಕ್ಕಳನ್ನ ಸ್ಕೂಲ್ ಕರ್ಕೊಂಡು ಹೋಗ್ಬೇಕು ಕರ್ಕೊಂಡ್ಬರ್ಬೇಕು ಅಂತ. ಇನ್ನು ಮನೆ ದೇವ್ರಿಗೆ ವರ್ಷಕ್ಕೆ ಒಂದ್ಸಲನಾದರೂ ಹೋಗಿ ಪೂಜೆ ಕೊಟ್ಕೊಂಡು ಬರಬೇಕು ಅಂತೆ. ಸೊ ನಮ್ಮನೆ ದೇವರು ಮುನೇಶ್ವರನೇ, ಬಟ್ ನಮ್ಮನೆ ದೇವ್ರು ಬಂದಿರೋದು KR market ಹತ್ರ. ಬಟ್ ಅದೇನೋ 2-3 ವರ್ಷ ಆಯಿತು ಪೂಜೆ ಕೊಡಬೇಕು ಅಂತ ಅನ್ಕೊಳ್ತಾನೆ ಇದೀವಿ, ಬಟ್ ಆಗ್ತಾನೆ ಇಲ್ಲ, ಯಾಕೋ ಟೈಮೇ ಕೂಡ್ ಬರ್ತಾ ಇಲ್ಲ.
101 ರೂಪಾಯಿ ಕಾಸು ಕೊಡ್ತಾನೆ.
ಇದು ತುಂಬ ಟೈಟ್.
ಏನ್ಮಾ ಹಾಕಿದ್ದೀನಿ. ಇದು ಏನ್ ದಿಂಡುಗಳು? ಅಲ್ಲ, ಇದು ದಿಂಡುಗಳು ಹಿಂಗೇನಾ?
ಹಾಗೆ ಇದು ನಮ್ಮ ಮನೆಯಲ್ಲಿ ನಮ್ಮ ಫ್ಯಾಮಿಲಿಯಲ್ಲಿ ಮೊದಲನೇ ಮಕ್ಕಳ ಮದುವೆ. ಅಂದರೆ ಇದೇ ಫಸ್ಟ್ ಮದುವೆ ನಮ್ಮ ಫ್ಯಾಮಿಲಿಯಲ್ಲಿ, ಒಂದು ಮದುವೆ ನಮ್ಮ ಫ್ಯಾಮಿಲಿಯಲ್ಲಿ ನಡೀತಾ ಇರೋದು. ಹಾಗೆ ನಾನು ಇದೆಲ್ಲ ಫಸ್ಟ್ ಎಕ್ಸ್ಪೀರಿಯೆನ್ಸು ನನಗೆ ಇವತ್ತವರೆಗೂ. ಅಂದರೆ ನಾನು ಯಾವುದೇ ರೀತಿಯ ಫ್ಯಾಮಿಲಿ ಫಂಕ್ಷನ್ ಮದುವೆಗಳನ್ನ ಅಟೆಂಡ್ ಮಾಡ್ದೋಳಲ್ಲ, ನನಗೆ ಗೊತ್ತಿಲ್ಲ ಯಾವ ಥರ ಏನು ಅಂತ. ಸೊ ಇವಾಗ ಇವರೆಲ್ಲ ಏನು ಮಾಡ್ತಾ ಇದ್ದಾರೆ ಅದನ್ನೆಲ್ಲ ನೋಡಿ ನಾನು ತಿಳ್ಕೊಳ್ತಾ ಇದ್ದೀನಿ. ಯಾಕೆಂದರೆ ನನಗೂ ಒಂದು ಹೆಣ್ಮಗು ಇದೆ, ಒಬ್ಬ ಮಗ ಇದ್ದಾನೆ. ನಾಳೆ ದಿನ ಇದನ್ನೆಲ್ಲ ತಿಳ್ಕೊಂಡ್ರೆ ನನಗೂ ಯೂಸ್ಫುಲ್ ಅಲ್ವಾ. ಸೊ ಹಾಗೆ ನಾನು ಕೂಡ ಎಲ್ಲ ನೋಡಿ ತಿಳ್ಕೊಳ್ತಾ ಇದ್ದೀನಿ. ಹೇಳ್ಕೊಡ್ತಾರೆ ಅಕ್ಕ ಅವರು, ಇಲ್ಲ ಅಂತಲ್ಲ. ಪ್ರತಿಯೊಬ್ರು ಅದು ಮಾಡು ಇದು ಮಾಡು ಅಂತ ಹೇಳ್ತಾರೆ, ಏನಾದರೂ ಇದ್ರೆ ಕರೀತಾರೆ. ಸೊ ಅದೊಂಥರ ಖುಷಿ ಆಗುತ್ತೆ, ಅಟ್ಲೀಸ್ಟ್ ನಮ್ಮನ್ನ ಅವರಲ್ಲೊಬ್ಬರಾಗಿ ಇನ್ವಾಲ್ವ್ ಮಾಡ್ಕೊಳ್ತಾರೆ ಅಂತ ಅಂದ್ಬಿಟ್ಟು. ಈಗ ಗಂಡಿನ ಕಡೆಯವ್ರು ಕೂಡ ಬಂದಿದ್ದಾರೆ, ಬಂದು ಅವರು ಕೂಡ ತಟ್ಟೆ ಜೋಡಿಸ್ಕೊಳ್ತಾ ಇದ್ದಾರೆ. ಪೂಜಾರಿ ಅವ್ರು ಬರೋದು ಸ್ವಲ್ಪ ಲೇಟು, ಸೊ ಹಾಗಾಗಿ ನಾವೆಲ್ಲ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಮದ್ವೆ ಅನ್ನೋದು ಲೈಫಲ್ಲಿ ಎಷ್ಟು ಇಂಪಾರ್ಟೆಂಟ್ ಚಾಪ್ಟರ್ ಆಗುತ್ತೆ ಅಂತಂದ್ರೆ, ಮದ್ವೆಗೆ ಮುಂಚೆ ಎಲ್ಲ ಏನೋ ಒಂದು ಡ್ರೀಮಿ ಫೀಲ್ ಇರುತ್ತೆ. ಮದ್ವೆ ಆದ್ಮೇಲೆ ನಾವು ಹಂಗಿರ್ಬೋದು ಹಿಂಗಿರ್ಬೋದು ಹಾಗೆ ಹೀಗೆ ಅಂತೆಲ್ಲನೂ. ನಾನು ಮದ್ವೆಗೆ ಮುಂಚೆ ಅನ್ಕೊಳ್ತಾ ಇದ್ದೆ, ಏನ್ ಕಷ್ಟ, ಆರಾಮಾಗಿ ಕೆಲ್ಸಕ್ಕೆ ಹೋಗ್ತಾರೆ, ಸಂಪಾದನೆ ಮಾಡ್ತಾರೆ, ಅವ್ರಿಗಿಷ್ಟ ಬಂದಿದ್ದು ತಿನ್ಬೋದು, ಕುಡಿಬೋದು, ಸುತ್ತಾಡ್ಬೋದು, ಆ ಥರ ಎಲ್ಲ ಇರುತ್ತೆ. ಮದ್ವೆ ಆದ್ಮೇಲೆ ಲೈಫ್ ಒಂದು ಫ್ಯಾಂಟಸಿ ಆಗಿರುತ್ತೆ, ಹಾಗೆ ಹೀಗೆ ಅಂತ. ಬಟ್ ಮದ್ವೆ ಆದ್ಮೇಲೆ ಅದರ ರಿಯಾಲಿಟಿ, ರೆಸ್ಪಾನ್ಸಿಬಿಲಿಟಿ ಪ್ರತಿಯೊಂದು ಆವಾಗ ಅರ್ಥ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ತುಂಬಾ ಕನ್ಸುಗಳನ್ನ ಇಟ್ಕೊಳಕ್ ಹೋಗ್ಬಾರ್ದು ಮದ್ವೆ ಆದ್ಮೇಲೆ, ಹಾಗೆ ಇರುತ್ತೆ ಹೀಗೆ ಇರುತ್ತೆ ಅಂತ.
ಇಂದಿರಾರಮಣ ಗೋವಿಂದ, ಜಾನಕಿ ರಮಣ ಗೋವಿಂದ.
ನಮ್ಗೆ ಕೊಡ್ ಸತೀಶ, ನಮಗೆ ಕೊಟ್ಟಿಲ್ಲ, ನಮ್ಮ ಮೈಸೂರು ಪಾಕ
ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆ ಹತ್ರ ಹೋಗ್ತಾ ಇದ್ದೀವಿ. ಇನ್ನು ಅವ್ರು ಊಟಕ್ಕೆಲ್ಲ ಬರ್ತಾರಲ್ವಾ, ಸೊ ಅಷ್ಟರಲ್ಲಿ ಹೋಗಿ ರೆಡಿ ಮಾಡ್ಕೊಳ್ಳೋಣ ಅಂತ.
ಈ ಕಡೆ ತಿರ್ಗು ಶಾಲು, ಈ ಕಡೆ ತಿರ್ಗು. ಮದುವೆ ಹುಡುಗಿ, ಮದುವೆ ಹುಡುಗಿ ರೆಡಿ.
ಜಾಗ ಬಿಡು.
ಹೆಣ್ಮಕ್ಳು ಎಷ್ಟು ಬೇಗ ಬೆಳೀತಾರೆ ಅಂತಾನೆ ಗೊತ್ತಾಗಲ್ಲ. ನೋಡ್ತಾ ನೋಡ್ತಾನೆ ಮದುವೆ ವಯಸ್ಸಿಗೆ ಹೆಣ್ಮಕ್ಳು ಬಂದ್ಬಿಟ್ಟಿದ್ದಾರೆ. ಸೊ ನಾವು ಅನ್ಕೊಳ್ಳೋದು ನಿನ್ನೆ ಮೊನ್ನೆ ಸ್ಕೂಲ್ಗೆ ಹೋಗ್ತಾ ಇದ್ದಿದ್ ಮಕ್ಕಳು, ಕಾಲೇಜ್ಗೆ ಹೋಗ್ತಾ ಇದ್ದಿದ್ ಮಕ್ಕಳು ಈಗ ಮದುವೆ ಮಾಡ್ಕೊಂಡು ಗಂಡನ ಮನೆಗೆ ಹೋಗ್ತಾರೆ ಅಂತ ಅಂದ್ಬಿಟ್ಟು ನನಗೆ ಇವಾಗ್ಲಿಂದಾನೇ ಭಯ ಸ್ಟಾರ್ಟ್ ಆಗಿದೆ. ಯಾಕೆಂದರೆ ನನಗೂ ಒಂದು ಹೆಣ್ಮಗು ಇದೆ, ನನಗೆ ಆ ಥರ ಇಷ್ಟನೇ ಇಲ್ಲ, ಅದನ್ನು ನೆನ್ಸ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ ನನ್ನ ಮಗಳು ಮುಂದೆ ಮದುವೆ ಆಗಿ ಅವ್ರ ಗಂಡನ ಮನೆಗೆ ಹೋಗುತ್ತೆ ಅಂತ ಅಂದ್ಬಿಟ್ಟು. ಯಾಕೆಂದರೆ ಇವತ್ತಿಗೂ ನಾನು ಒಂದು ದಿನ ಕೂಡ ನನ್ನ ಮಗಳನ್ನ ಬೇರೆಯವ್ರ ಹತ್ರ ಬಿಟ್ಟು ಇದ್ದವಳೆ ಅಲ್ಲ, ನನಗೆ ಅದನ್ನು ನೆನ್ಸ್ಕೊಳ್ಳೋಕ್ಕೂ ಇಷ್ಟ ಇಲ್ಲ. ಬೇಕಾದ್ರೆ ಈ ವಿಡಿಯೋ ನೋಡಿದ್ಮೇಲೆ ಅನ್ಕೊಳ್ತಾರೆ, ಏನಿನ್ನ ಅವ್ರ ಮಗಳು ಅಷ್ಟು ಚಿಕ್ಕೋಳು, ಇವಾಗಲೇ ಮದುವೆ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾಳೆ ಅಂತ ಅಂದ್ಬಿಟ್ಟು. ಹೆಣ್ಮಕ್ಳು ಇತ್ತವ್ರಿಗೆ ಮಾತ್ರ ನೋವೇನು ಅಂತ ಗೊತ್ತಾಗುತ್ತೆ. ಸೊ ಒಂದು ಹೆಣ್ಮಗು ಮನೇಲಿದೆ ಅಂತಂದ್ರೆ ಇಂಥ ಸಿಚುವೇಶನ್ ಅಂದ್ರೆ ಈ ಥರ ಯಾರಾದರೂ ಮದುವೆ ಮಾಡ್ಕೊಂಡು ಹೋಗ್ಬೇಕಾದ್ರೆ ಆಟೋಮೆಟಿಕ್ಲಿ ಅದೆಲ್ಲ ನೆನಪು ಆಗೇ ಆಗುತ್ತೆ. ಸೊ ನನಗೂ ಅಷ್ಟೇನೆ, ಅದೇ ಥರನೇ ಇವಾಗ್ಲಿಂದಾನೇ ಟೆನ್ಷನ್ ಸ್ಟಾರ್ಟ್ ಆಗೋಗ್ಬಿಟ್ಟಿದೆ. ಸೊ ಈಗ ಅವರೆಲ್ಲ ಬಂದು ಊಟ ಮಾಡ್ಕೊಂಡು ಹೋದ್ರು. ಈಗ ಉಳ್ಕೊಂಡಿರೋದು ನಾವು ಫ್ಯಾಮಿಲಿ. ಸೊ ನಾವೆಲ್ಲ ಊಟ ಮಾಡ್ಕೊಂಡು ಈಗ ನಾವು ಕೂಡ ಹೊರಡ್ಬೇಕು.
ಮದುವೆಗೆ ಮೊಳಕೆ ಕಟ್ಟೋದಕ್ಕೆ ನವಧಾನ್ಯ ಎಲ್ಲ ಹಾಕಿಟ್ಟಿದ್ದಾರೆ ನೋಡಿ, ಮೊಳಕೆ ಬರ್ತಾ ಇದೆ. ನಿನ್ನೆ ಹಾಕಿರೋದಂತೆ, 2 ದಿನ ಹಾಕಿರೋದು ಆಗಿರೋದಂತೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ.
ಚೆನ್ನಾಗಿ ಬಂದಿರೋದಲ್ಲ.
ಹಿಂಗೆ ಅವ್ರ ಲೈಫ್ ಕೂಡ ಸಮೃದ್ಧಿಯಾಗಿ ಬೆಳೀತಾ ಇರ್ಬೇಕು.
ಸಮೃದ್ಧಿ.
ಶೇಕ್ ಮಾಡಬೇಡ. ಇನ್ನು ನಾನು ಕೂಡ ಬೆಳಗ್ಗೆಯಿಂದ ಇಲ್ಲೇ ಇದ್ದೆ ಅಲ್ವಾ, ಸೊ ನಮ್ಮದು ಊಟ ಎಲ್ಲ ಮುಗಿಸ್ಕೊಂಡು ಅರಶಿನ ಕುಂಕುಮ ತಗೊಂಡು ಇವಾಗ ಹೊರಡೋದು. ಇನ್ನು ಹೊರಡ್ತಾ ಅಕ್ಕ ಊಟ ಎಲ್ಲ ಸ್ವಲ್ಪ ಪಾರ್ಸಲ್ ಕಳಿಸಿದ್ದಾರೆ. ಅಜ್ಜಿ ಒಬ್ಬರೇ ಇದ್ದಾರಲ್ವಾ, ಸೊ ಹಾಗಾಗಿ ಅವ್ರಿಗೆ ತೊಗೊಂಡೋಗ್ತಾ ಇದ್ದೀನಿ. ಮಧ್ಯಾಹ್ನಕ್ಕೆಲ್ಲ ಅಕ್ಕ ಕೊಟ್ಟಿದ್ದಾರೆ, ಸೊ ಇವಾಗಕ್ಕೆ ತೊಗೊಂಡೋಗ್ತಾ ಇದ್ದೀನಿ. ಶಿರೀಷ ಹೂವು ಕಟ್ತಿದೆ, ಅಮ್ಮನಿಗೆ ಹೆಲ್ಪ್ ಮಾಡ್ತಿದೆ.
ಆಗ್ಬೇಡ ಅವಳು.
ಎಲ್ಲ ತೋರ್ಸು, ಏನ್ ಕಟ್ ಮಾಡ್ಸಿರೋದು? ಮಾಡಿಸ್ದಾ? ತೋರ್ಸು, ಏನ್ ಕಟ್ ಮಾಡಿಸ್ದೆ?
ಅಯ್ಯಮ್ಮ, ಮಾಡಿಸ್ಬಿಟ್ರಲ್ಲ ಅವಳು.
ಅಯ್ಯೋ, ಇಷ್ಟೇ ಇಷ್ಟು ರಾಮ, ಇಷ್ಟುದ್ದ ಇತ್ತು ಕೂದಲು.
ಏ ಏನ್ ಕಷ್ಟ,
ಓ, ಪರ್ಮಿಷನ್ ಕೊಟ್ರವ್ರೆ ಅವ್ರು.
ಗುಂಡೋಡ್ಸ್ಬಿಡ್ತಾ ಇದ್ದೆ ನಾನಾಗಿದ್ರೆ. ನೀರು ಕೊಡ ಕುಡಿಯಕ್ಕೆ.
ಇನ್ನು ಸತೀಶ್ ಅವ್ರ ದೊಡ್ಡಣ್ಣ ಮನೆಗೆ ಬಂದಿದ್ದೀವಿ, ಕರೆದಿದ್ರು ಬಂದೋಗಿ ಅಂತ, ಸೊ ಹಾಗೆ ಬಂದಿದ್ದೀವಿ. ಸೊ ಇವತ್ತಿನ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ಎಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗ್ ಜೊತೆ ಸಿಗ್ತೀನಿ.